ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದಲ್ಲಿ ಬಹುದೊಡ್ಡ ಚರ್ಚೆಗೆ ಗ್ರಾಸವಾಗಿದ್ದು ಅಂದರೆ ಬಿಜೆಪಿ ಶಾಸಕರು, ಕೇಂದ್ರದ ಮಾಜಿ ಸಚಿವರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೊಟ್ಟಂಥ ಹೇಳಿಕೆ ಬಹುದೊಡ್ಡ ಚರ್ಚೆಗೆ ಮತ್ತು ಬಿಜೆಪಿಗೆ ದೊಡ್ಡ ಡ್ರಾಬ್ಯಾಕ್ ಇದೆ. ಏನು ಲೋಕಸಭಾ ಚುನಾವಣೆ ಹತ್ತಿರ ಬರ್ತಾ ಇದೆ, ಇಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಕರೋನಾ ಬಂತು ಫಸ್ಟ್ ಟೈಮ್. ಅದು ಸುಮಾರು 40 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿಬಿಟ್ಟಿದ್ದಾರೆ. ಇವತ್ತು ಕಾಂಗ್ರೆಸ್ಸಿಗೆ ಅದು ದೊಡ್ಡ ಅಸ್ತ್ರ ಆಗಿದೆ. ಬಿಜೆಪಿ ಮೊದಲೇ ಮಲಗಿದೆ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಪುನಃ ಹೇಳ್ತಾರೆ ಪ್ರಧಾನಮಂತ್ರಿ ಮೋದಿಯವರು ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು, ಬಿಜೆಪಿ ಗೆಲ್ಲಬೇಕು ಅಂತಾರೆ. ಅದರ ಜೊತೆಗೆ ಹಗರಣಗಳನ್ನು ಬಯಲಿಗೆಳೀತಾ ಇದ್ದಾರೆ. ದಾಖಲೆಗಳನ್ನು ಕೊಡ್ತೇನೆ ನೋಡು, ನನ್ನನ್ನು ಉಚ್ಚಾಟನೆ ಮಾಡಲಿ ಅಂತ. ಇದೇನು ಬಿಎಸ್ವೈಗೆ ಅಂದರೆ ಬಿಎಸ್ ಯಡಿಯೂರಪ್ಪನವ್ರಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೋ, ಬಿಜೆಪಿಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೋ, ಅಥವಾ ಯಾವ ದೃಷ್ಟಿಕೋನದಿಂದ ಅವ್ರು ಮಾತನಾಡ್ತಾ ಇದ್ದಾರೋ, ಅಥವಾ ಅವರಿಗೆ ಯಾವುದೇ ಹುದ್ದೆಗಳನ್ನು ಕೊಟ್ಟಿಲ್ಲ ಅಂತ ಮಾತಾಡ್ತಿದ್ದಾರೋ, ಅಥವಾ ಹತಾಶರಾಗಿ ಮಾತಾಡ್ತಿದ್ದಾರೋ ಗೊತ್ತಿಲ್ಲ. ಆದರೆ ಒಟ್ಟು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿಗೆ ಬಿಸಿ ತುಪ್ಪ ಆಗಿದ್ದಾರೆ. ಹೈಕಮಾಂಡು ಕೂಡ ಮೌನ ಆಗಿದೆ. ಕಾರಣ ಏನು ಗೊತ್ತಿಲ್ಲ. ಆದರೆ ಹಗರಣದ ಮೇಲೆ ಹಗರಣ ಹೇಳ್ತಾ ಇದ್ದಾರೆ. ಇದು ಹಿಂದೆ 250 ಕೋಟಿ ಕೊಟ್ಟರೆ ಮುಖ್ಯಮಂತ್ರಿಗಳಾಗ್ತಾರೆ ಅಂದರು, ಎಷ್ಟೋ ಕೋಟಿ ಕೊಟ್ಟರೆ ಸಚಿವರಾಗ್ತಾರೆ ಅಂದರು. ಈಗ ಕರೋನಾ ಸಂದರ್ಭ, ಈಗೂ ಕರೋನಾ ಬಂದಿದೆ, ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ 40 ಕೋಟಿ ಹಗರಣ ಹೇಳಿದ್ದಾರೆ. ಇದು ಎಲ್ಲರೂ ಇದನ್ನೇ ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಸಿಎಂ ಅವರು ಕೂಡ ಇವತ್ತು ಟ್ವೀಟ್ ಮಾಡಿದ್ದಾರೆ. ಅಂದರೆ ಇದರ ಅರ್ಥ ಏನು? ಯಾಕೆ ಹೀಗೆ ಮಾಡ್ತಾ ಇದ್ದಾರೆ? ಹೀಗೆ ಯಾಕೆ ನಡೀತಾ ಇದೆ ಬಿಜೆಪಿ ಒಳಗಡೆ? ಇದು ಈಗ ಬಿಜೆಪಿ ಮಲಗಿದೆ ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ತಮ್ಮ ವೈಯಕ್ತಿಕ ದ್ವೇಷನೋ ಸೇಡೋ ಅಥವಾ ವೈಯಕ್ತಿಕ ಕಾರಣಗಳನ್ನು ಗೊತ್ತಿಲ್ಲ, ಆದರೆ ಬಿಜೆಪಿ ಮೇಲೇನೆ ಇದು ಪರೋಕ್ಷವಾಗಿ ದೊಡ್ಡ ಪೆಟ್ಟು ಬೀಳುವಂಥದ್ದು. ಹಾಗಾದ್ರೆ ಏನು ಹೇಳಿದರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜಾಪುರದಲ್ಲಿ ಹೇಳಿದ್ದಾರೆ, ಅಂದರೆ ವಿಜಯಪುರದಲ್ಲಿ ಹೇಳಿದ್ದಾರೆ. ಅವ್ರು ಏನೇನು ಹೇಳಿದ್ದಾರೆ ಅದನ್ನೆಲ್ಲ ನಿಮಗೆ ಕೇಳಿಸ್ತೇವೆ, ಆಮೇಲೆ ಹೇಳ್ತೇನೆ.
ಎಲ್ಲಿ ಅಸಮಾಧಾನ ರೀ? 45 ರೂಪಾಯಿದ ಮಾಸ್ಕ ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ ನಾನು ಗುರ್ತಿಲ್ಲ. ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡೀನಿ ಅಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, 20,000ನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ. ಎಲ್ಲ ಎರಡು ಎರಡು ಸೆಟ್ ಬರ್ತಾವೆ. ಇವರು ಒಂದು ದಿವ್ಸಕ್ಕೆ ಎಷ್ಟು ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲೆ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ ಎಚ್ ಕೆ ಪಾಟೀಲ್ ಚೇರ್ಮನ್ ಇದ್ರು ಕೇಳ್ರಿ. ಈಗ ಸಿ ಸಿ ಪಾಟೀಲ್ ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವ ಅಂದ್ರೆ ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ, 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡವ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನಿ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ, ನಿಮ್ಮ ಸರ್ಕಾರ ಐತ್ರಿ, ನಿಮ್ಗೇನು ಪರ್ಸೆಂಟ್ ಯಾವಾಗಲೂ ಧ್ವನಿ ಐತಿ.
ಸರ್, ಆಗ ಯಾಕೆ ಧ್ವನಿ ಎತ್ತಿಲ್ಲ ಸರ್? ಯಾಕೆ ಸಿದ್ದರಾಮಯ್ಯವರು ಸರ್ ದಾಖಲಾತಿಗಳು?
ನಾನು ವಿಧಾನಸಭೆಯೊಳಗೂ ನಾನು ಹೇಳಿದೆ, ನಾನು ಯಡಿಯೂರಪ್ಪಗೆ ಹೇಳಿದೆ, ಅಲ್ಲೇ ಕೂತಿದ್ದು. ನನಗೆ 5,80,000 ರೂಪಾಯಿ ತೊಗೊಂಡ್ರು ಮಣಿಪಾಲ್ ಹಾಸ್ಪಿಟ್ಲ್ನಾಗ. ನಾನು ಕರೋನಾಕ ನಂದು ಇದು ನಾನು ಅಡ್ಮಿಟ್ ಆಗಿದ್ದೆ, ಎಷ್ಟು 5,80,000 ರೂಪಾಯಿ ಕೊಟ್ಟಿನ. ಅದನ್ನೇ ವಿಧಾನಸಭಾದಾಗ ಕೇಳಿದೆ, ಒಬ್ಬ ಬಡವ 5,80,000 ನನಗೆ MLA ನನಗೆ ಕ್ಲೇಮ್ ಆಗ್ತಿತ್ತು. ಎಲ್ಲ MLAಗಳು ತೊಗೊಂಡಾರ, ನಾ ತೊಗೊಂಡಿಲ್ಲ. ನಂದೆ ಇನ್ನೂ ತನ ನಾನು MLAಗಳಿಗೆಲ್ಲ ಫೆಸಿಲಿಟಿ ಐತಿ. ನನಗೆ 1 ಕೋಟಿ ರೂಪಾಯಿದ ಆಪ್ರೇಷನ್ ಬಂದ್ರೂ ಗೌರ್ಮೆಂಟ್ ತುಂಬ್ತದೆ. ಇಲ್ಲಿವರೆಗೆ ನಾ ಎಷ್ಟು ಗುಳಿಗೆ ಔಷಧಕ್ಕೆ ಸಹಿತ ರೊಕ್ಕ ಕೊಡ್ತಾರೆ. ಇನ್ನೂವರೆಗೆ ಒಂದು ದವಾಖಾನೆ ಬಿಲ್ ಹಚ್ಚು ನಾ ಕ್ಲೇಮ್ ಮಾಡಿಲ್ಲ. ಈ ಚಸ್ಮಾ ತೊಗೋಬೇಕಾದ್ರೂ ಸರ್ಕಾರದಿಂದ ಬಿಲ್ ಹಚ್ಚಿ ತೊಗೋತಾರೆ MLAಗಳು. ಅವ್ರ ಅವ್ವ ಅಪ್ಪ ಹೆಂಡ್ತಿ ಅವ್ರ ಹೆಸರಲ್ಲೇ ಕ್ಲೇಮ್ ಮಾಡ್ತಾರೆ. ವರ್ಷ 4-5 ಲಕ್ಷ ರೂಪಾಯಿ ಮಾಡ್ತಾರೆ. ನಮ್ಮ ತೆಗೀರಿಪ್ಪ, ಇದ್ರಾಗ ಎಲ್ಲ ಸಿಗ್ತಾರ ನೋಡ್ರಿ. ನಾವು MLAಗಳು ಇವತ್ತು ನಮ್ಗೆ ಎಷ್ಟು ಪಗಾರ ಗಿಗಾರ ಎಟ್ಟೈದು ಗೊತ್ತತ್ತೆ ನಮ್ಗೆ? 2 ಲಕ್ಷ ರೂಪಾಯಿ ಪಗಾರ ಐತಿ ನನಗೆ. ಒಂದು ಬೆಂಗಳೂರು ಒಂದು ಕಮಿಟಿ ಮೀಟಿಂಗ್ ಹೋಗಿ ಬಂದ್ರೆ 65,000 ರೂಪಾಯಿ ಬರ್ತೈತೆ ನನಗೆ. ಮತ್ತು ನಾನು ಔಷಧ ಗುಳಿಗೆ ಇದು ಚಸ್ಮಾ ತೊಗೋದು, ಹಾಂ ಅದೇನು ಇದು ನಾವು ಶುಗರ್ದವ್ರದ್ದು ಇದು ತೊಗೋತೀವಲ್ಲ ಇನ್ಸುಲಿನ್, ಅದನ್ನೆಲ್ಲನೂ ನಾವು ಸರ್ಕಾರದಿಂದ ತೊಗೊಂಡು ನಾವು ಮನುಷ್ಯರನ್ನ ಅದೇ ಬಡವ್ರಿಗೆ ಕೊಡೋಲ್ಲ. ಹಾಂ, ಹಂಗೆ ಇವರೆಲ್ಲ ಮಾಡ್ಯಾರ. ಇವ್ರದ್ದೆಲ್ಲ ಇವ್ರು ಮಾಡಲಿ, ನನ್ನ ಮ್ಯಾಗ ನೋಟಿಸ್ ಕೊಡಲಿ, ಪಾರ್ಟಿದಿಂದ ಹೊರಗೆ ಹಾಕ್ಲಕ್ಕೆ ನೋಡಲಿ, ಇವ್ರದ್ದೆಲ್ಲ ಬಣ ತೆಗಿತೇನೆ
ಸರ್, ಪಕ್ಷ ಯತ್ನಾಳ್ರನ್ನು ಉಪನಾಯಕ ಸರ್.
ನೋಡ್ರಿ. ಅವೆಲ್ಲ ಕೆಲ್ಸಕ್ಕೆ ಬರ್ಲಾರ್ದು ಕೊಟ್ಟಾರ. ಯಡಿಯೂರಪ್ಪ ತನ್ನ ಕುಟುಂಬಕ್ಕೆ ಏನೇನು ಬೇಕು ಎಲ್ಲ ಮಾಡ್ಕೊಂಡಾರ, ತನ್ನ ಚೇಲಾಗಳಿಗೆ ಏನು ಮಾಡ್ಕೊಂಡು ಮಾಡ್ಕೊಂಡಾರ. ಇದ್ರಾಗ ಏನು ಪ್ರಶ್ನೆ ಏನೈತೆ?
ಅರವಿಂದ್ ಬೆಲ್ಲದವ್ರು ಕೊಟ್ಟಿರೋರು ಸರ್, ಅವ್ರಿಗೆ ಕೊಟ್ಟಿರೋ
ಹಾಂ, ಅವು ಏನು ಉಪಯೋಗ ಏನೈತೆ ಹೇಳ್ರಿ? ಉಪನಾಯಕಂದ ಏನು ಕೆಲಸ ಐತೆ? ಸೋಮ ನಾಮಕೆ ವಾಸ್ತೆ, ಅವದ್ರಿಂದ ಏನು ಪ್ರಾತಿನಿಧ್ಯ ಕೊಟ್ಟಂಗೆ ಅಲ್ಲ. ಕೊಡೋದಿದ್ರೆ ರಾಜ್ಯ ಅಧ್ಯಕ್ಷಕ್ಕೆ ಬಿಟ್ಟು ಕೊಡಬೇಕಾಗಿತ್ತು. ತ್ಯಾಗ ನಿಜವಾಗಿ ಯಡಿಯೂರಪ್ಪನವರ ತ್ಯಾಗ, ಸೈಕಲ್ ಮ್ಯಾಗೆ ಪಕ್ಷವನ್ನು ಕಟ್ಟಿದ್ದು, ಅವರು ಬೆಳೆಸಿದ್ದು, ಇಡೀ ಜೀವನವನ್ನೇ BJPಗೆ ದುಡ್ದಂಥದ್ದು ತ್ಯಾಗ. ಅದಕ್ಕೆ ಆ ಕುಟುಂಬಕ್ಕೆ ಮ್ಯಾಗಿನವ್ರು ಕೊಟ್ಬಿಟ್ಟಾರೆ ಕರ್ನಾಟಕ BJP.
ಪಕ್ಷದ ಮುಂದಿನ ಸರ್ ಅವ್ರಿಗೆ ಮಾತಾಡಿದ್ರು ಸರ್, ಎಲ್ಲ ಮಾತಾಡಿದ್ದೀರಿ ಸರ್.
ಹ್ಞೂ ಹ್ಞೂ ಅದು ತಿಳ್ಕೊಬೇಕು ನೀವು.
ಅಲ್ಲ ಸರ್, ನಿಮ್ಮ ಭಯ ಐತೆ ಹಂಗದ ಸರ್? ಭಯ ಇದೆ.
ಭಯ ಸತ್ಯ ಹೇಳಿದ್ರೆ ಎಲ್ಲರಿಗೂ ಭಯ ಇರ್ತದೆ.
ಬೈದಲ್ಲಿ ಇಟ್ಟಿದ್ದೀರಿ ಸರ್, ಎಲ್ಲ ಬೈದಲ್ಲಿ ಇಟ್ಟಿದ್ದೀರಿ.
ಹಾಂ, ಭಯದಲ್ಲಿ ಹಿಡಿಯಬೇಕು ರೀ. ಎಲ್ಲರ ಕಳ್ಳರಾದ್ರೆ ರಾಜ್ಯ ದೇಶ ಯಾರು ಉಳಿಸ್ತಾರೆ? ಈ ಮೋದಿಯವ್ರದಾರ ದೇಶ ಉಳ್ದದ. ಮೋದಿಯವ್ರ ಬದಲಿ ಯಾರಿದ್ರು ಹಿಂದೆ ಎಷ್ಟು ಹಗರಣ ಅದು ಈ ದೇಶನಾಗ. ಕಲ್ಲಿದ್ದಲ ಹಗರಣ, 2G ಹಗರಣ, ಆ ಹಗರಣ, ಈ ಹಗರಣ, ಈ ಒಂದರ ಹಗರಣ ಮೋದಿಯವ್ರ ಕಾಲ್ದಾಗ ನೋಡ್ಲಕತ್ತೀರೇನು? ಎಂದರೆ ಯಾರು ನೇರವಾಗಿ ಮೋದಿ ಬರೇ ಹಂಗೆ ಹಿಂಗೆ ಟೀಕಾ ಮಾಡ್ತಾರೆ. ಮೋದಿಯವ್ರ ಭ್ರಷ್ಟಾಚಾರ ಅದಾರ್ಥ ಹೇಳೋ ತಾಕತ್ತು ಈ ದೇಶನಾಗ ಯಾವನಿಗಾರ ಐತನ? ಅವ್ರ ಅದಾರ್ಥ ದೇಶ ಉಳದದ ಅಷ್ಟೇ. ಅವ್ರ ಸಲುವಾಗಿ ನಾವು ಕೆಲಸ ಮಾಡಕತ್ತೀವಿ. ಇಂಥ ಯಡಿಯೂರಪ್ಪನ ಕೆಲಸ ಮಾಡೋದಿಲ್ಲ ನಾವು.
ಸರ್, ಯತ್ನಾಳ್ರನ್ನ ಪಕ್ಷ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತೇಳಿ ನಿರಾಣಿ ಅವರು ಹೇಳ್ತಾ ಇದ್ದಾರೆ ಸರ್. ಸೀರಿಯಸ್ ಆಯ್ತು ಒಂದಿನ ಪಕ್ಷ.
ನೋಡ್ರಿ, ನೀವು ಎಂಥವ್ರಿಗೆ ಪ್ರಶ್ನೆಗಳು ಕೇಳ್ತೀರಿ, ಸ್ವಲ್ಪ ಏನಾರೇ ಇದ್ದವ್ರಿ.
ಸರ್, ಅಂತರಿಗೆ ಸ್ಥಾನಮಾನ ಕೊಡ್ತಾ ಇದ್ದಾರೆ ಸರ್, ಅವರೇ ರಾಜ್ಯ ಉಪಾಧ್ಯಕ್ಷರಾಗ್ತಾರೆ.
ಹೌದು, ಹೆಂಗೆ ಆಗ್ತಾರ, ಹೆಂಗೆ ಆಗ್ತಾರ?
ಡೆಲ್ಲಿಗೆ ಹೋಗಿದ್ದಾರೆ ಮೊನ್ನೆ.
ಅಲ್ಲ ಐತಿ ಮಾಲ.
ಅಲ್ಲ ಸರ್, ಏನಾಗಿದೆ ಸರ್?
ಮಾಲ್ ಅಂದ್ರೆ ಯಾವ ಸರ್ ಅದು? ಮಾಲ್ ಏನು ಸರ್ ಅದು?
ಏನ್ ಸರ್?
ಮಾಲ್ ಅಂದ್ರೆ ಏನು ಸರ್ ಅಂದ್ರೆ?
ಮಾಲ ಅಂದ್ರೆ ಎಲ್ಲ ಅರ್ಥ ಆಗ್ತಾವ, ಅದನ್ನ ತಿಳ್ಕೊಬೇಕು.
ಸರ್, ಏನ್ ಮಾಡಿ ಆಗಿದೆ ಸರ್? ಸರ್, ಲಾಸ್ಟ್ ಟೈಮ್ ಆದ್ರೂ ಕೂಡ ಹೇಳಿದ್ರಿ ಸರ್, ಏನ್ ಮಾಡಿ ಸ್ಥಾನಗಳು ತಗೊಂಡ್ರು ಸರ್ ಇವರು?
ಅದು ಮುಂದೆ ಹೇಳ್ತೇನೆ, ನಾನು ಉಚ್ಚಾಟನೆ ಮಾಡಿದ್ಮ್ಯಾಗ ಹೇಳ್ತೇನೆ ರೀ.
ಹರಿಪ್ರಸಾದ್ ಅವರು ಸೇರಿ ಒಂದು ಪಕ್ಷ ಕಟ್ಟಲಿ ಅಂತ.
ಬಿಸಿ ಪಾಲ್ರು ಅವ್ರಿಗೆ ಆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಕೇಳ್ರಿ, ಬಿಸಿ ಪಾಲ್ರು ಕೃಷಿ ಮಂತ್ರಿ ಹೆಂಗಿದ್ರು ಅನ್ನೋದು ನೀವು ಹೋಗಿ ಕೇಳ್ರಿ. ಪಾಪ ಆಫ್ the record ನಮ್ಮ ಜಾಯಿಂಟ್ ಡೈರೆಕ್ಟ್ರಿಗೆ, ಈ ಕೃಷಿ ಇಲಾಖೆದವ್ರು ಕೇಳ್ರಿ ಎಷ್ಟು ಪ್ರಾಮಾಣಿಕರಿದ್ರು. ಅವ್ರು ಹೇಳ್ತಾರೆ ಅಲ್ಲಿ ಅಧಿಕಾರಿಗಳು, ಇಂಥ ಕೃಷಿ ಮಂತ್ರಿ ಎಂದೂ ಬಂದಿರಲಿಲ್ಲ ನಮ್ಮ ಕರ್ನಾಟಕದಾಗ ಅಂತ. ಆ ರೈತರಿಗೆ ತಾಡ್ಪತ್ರೆ ಕೊಟ್ರಲ್ರಿ, ಎಷ್ಟು ಕಳಪೆ ಮಟ್ಟದ ಗುರ್ತತ್ತೆ ನಿಮ್ಗೆ? ಆ ಇದ್ರ ಮ್ಯಾಗ ಹಾಕಲಕ್ಕ ಕೃಷಿ ಹೊಂಡದ್ದು ಹೋಗಿ ಕೇಳ್ರಿ ರೈತರಿಗೆ.
ಕೃಷಿ ಹೊಂಡದ ಮೇಲೆ.
ಡೂಪ್ಲಿಕೇಟ್ ಔಷಧ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನಾಗ ಹುಳುಗಳು ಸಾಯುವುದು ಅಲ್ಲ, ಹುಳುಗಳು ದಪ್ಪ ಆಗ್ಲಕತ್ತಿದ್ದು. ಇವ್ರೇನು ನನಗೆ ನೈತಿಕತೆ ಹೇಳ್ತಾರ್ರಿ? ಎಲ್ಲ ಸೆಂಟ್ರಲೈಸ್ ಮಾಡಿದ್ರು. ರೈತರ ಔಷಧ ಕೊಡೋ ಖರೀದಿಕೆಯನ್ನ ಎಲ್ಲ ಸೆಂಟ್ರಲೈಸ್, ಬೆಂಗಳೂರಿನಾಗ ಖರೀದಿ ಮಾಡೋದು, ಅವ್ರು ಕೊಟ್ಟು ಕಳ್ಸೋದಿಲ್ಲ ಬಿಜಾಪುರಕ್ಕೆ. ಇಲ್ಲ ಅಗ್ರಿಕಲ್ಚರ್ ನಮ್ಮ ಆಫೀಸರ್ಗೆ ಹೋಗಿ ಕೇಳ್ರಿ ನೀವು, ತಾಡ್ಪತ್ರಿ ಅಂತದ್ ಕೊಟ್ಟಾರ ಅನ್ನೋದು. ಇವೆಲ್ಲ ರೈತರು ಉದ್ಧಾರ ಮಾಡೋರ? ಇವೆಲ್ಲ ತೆಗೆದ್ರೆ ಭಾಳ ಹೊಂಡ್ತಾವ.
ಸರ್, ಅವ್ರು ಅನ್ನೋದ್ರ ಹಿಂದೆ ಉದ್ದೇಶ ಏನಂತೀರಿ ಸರ್? ಈಗ ಬೇರೆ ಪಕ್ಷ ಅಲ್ಲ ಸರ್, ಬೇರೆ ಪಕ್ಷ
ಅವ ಯಡಿಯೂರಪ್ಪ ಹೇಳಿರ್ತಾನ, ಮತ್ತು ಮಗ್ಗಲ ಮತಕ್ಷೇತ್ರ ಮಗ್ಗಲ ಅದು ಹಿರೇಕರೂರ, ಅದು ಯಾವ್ದ್ರ ಶಿಕಾರಿಪುರ. ಒಂದು ಹಳ್ಳಿ ಶಿಕಾರಿಪುರ ಬರ್ತೈತಿ, ಒಂದು ಹಿರೇಕರೂರ ಬರ್ತದೆ. ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು, ಇವ್ರನ್ನ ಅವ್ರು ಸಮಾಧಾನ ಮಾಡ್ಬೇಕು ಅಷ್ಟೇ. ಆ ಬಣಕಾರತ್ ಒಬ್ಬ ಪ್ರಾಮಾಣಿಕ ಮನುಷ್ಯ ಇದ್ರಲ್ಲ, ನಮ್ಮ ಪಕ್ಷದ MLA ಇದ್ದರು. ಅವ್ರ ತಂದೆಯವರು BG Banakar speaker ಇದ್ದರು.
KSRTC ಬಸ್ನಾಗ ಅಡ್ಯಾಡ್ತಿದ್ವಿ ಒಬ್ಬ MLA. ಇವತ್ತು ಯಾರು ನಮ್ಮ ನಾವು ಯಾರು ಅಡ್ಯಾಡ್ತೀವ, ಆಟ ಪ್ರಾಮಾಣಿಕ ಮಂತನದು ಬಣಕಾರವ್ರು. ಅಂಥವ್ರು ಬಲಿ ಕೊಟ್ಟರು ಯಡಿಯೂರಪ್ಪ ತಮ್ಮ ಸ್ವಾರ್ಥಕ್ಕೆ.
ವೀಕ್ಷಕರೇ ಕೇಳಿದ್ರಿ, BS ಯಡಿಯೂರಪ್ಪರವರು ಮುಖ್ಯಮಂತ್ರಿ ಇದ್ದಾಗ 45 ರೂಪಾಯಿ ಮಾಸ್ಕು 485 ಹಾಕಿದರು. ಬೆಡ್ಡಲ್ಲಿ ಹಗರಣ ಮಾಡಿದರು, ಬಾಡಿಗೆ ಬೆಡ್ ತಗೊಂಬಂದರು, ಅದು ಹಗರಣ ನಡೀತು. ಸುಮಾರು 40 ಕೋಟಿ ಹಗರಣ ಆಗಿದೆ. ದಾಖಲೆ ಕೊಡಿ ಅಂದರೆ ನಾನು ಉಚ್ಚಾಟನೆ ಮಾಡಲಿ ಅಂತಾರೆ. ಅವ್ರು ಉಚ್ಚಾಟನೆ ಮಾಡಲಿಕ್ಕೆ ಅವ್ರಿಗೆ ಯಾವ ಅಧಿಕಾರ ಇದೆ? ಅವ್ರು ಭಾಳ ಅಂದ್ರೆ ಹೈಕಮಾಂಡಿಗೆ ಹೇಳ್ಬೋದು. ಇವರ ಉಚ್ಚಾಟನೆ ಮಾಡೋದಿಲ್ಲ, ಇವರು ದಾಖಲೆಗಳನ್ನು ಬಿಡೋದಿಲ್ಲ. ಅಂದರೆ ಇದರ ಅರ್ಥ ಏನು? ಈಗ ಲೋಕಸಭೆ ಚುನಾವಣೆ ಹತ್ತಿರ ಇದೆ, ಮತ್ತೆ ಪುನಃ ಪ್ರಧಾನಮಂತ್ರಿಗಳು ಮೋದಿಯವರು ಪ್ರಧಾನಿ ಆಗಬೇಕು ಅಂತಾರೆ. ಇಂಥ ಸಂದರ್ಭದಲ್ಲಿ ಇವುಗಳನ್ನೆಲ್ಲ ಮಾತಾಡ್ತಾರೆ. ಇನ್ನು ಮುಖ್ಯವಾಗಿ ಹೇಳಿದ್ದೇನಂದ್ರೆ, ಅವರು ಶಾಸಕರು ಸರ್ಕಾರ ದುಡ್ಡನ್ನು ಹೇಗೆ ಹೊಡಿತಾರೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದು ಇನ್ಸುಲಿನ್ ತಗೊಂಡ್ರು ಕೂಡ ಶುಗರ್ ಇದ್ದವ್ರು ತಗೋತಾರೆ, ಅದಕ್ಕೂ ರೊಕ್ಕ ಖರ್ಚು ಹಾಕ್ತಾರೆ. ಸುಮಾರು ವರ್ಷಕ್ಕೆ 4-5 ಲಕ್ಷ ರೂಪಾಯಿ ಬರೀ ವೈದ್ಯಕೀಯ ವ್ಯವಸ್ಥೆಗೆ ರೊಕ್ಕ ತಗೊಳ್ತಾರೆ. ಚಸ್ಮಾ ಮಾಡಿಸ್ಕೊಂಡ್ರು ಕೂಡ ಸರ್ಕಾರ ದುಡ್ಡು ಹೊಡಿತಾರೆ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಿದ್ದಾರೆ ಅವರು, ಹೆಂಡತಿ ಹೆಸರಲ್ಲಿ, ಅಪ್ಪನ ಹೆಸರಲ್ಲಿ, ಅವ್ವನ ಹೆಸರಲ್ಲಿ, ಮಕ್ಕಳ ಹೆಸರಲ್ಲಿ, ತಮ್ಮ ಹೆಸರಲ್ಲಿ ಎಷ್ಟು ಲೂಟಿಗಿಳಿದಿರಬಹುದು ಶಾಸಕರು ಅನ್ನೋದನ್ನು ಅವರ ಮಾತಿನಲ್ಲಿ ಸ್ಪಷ್ಟವಾಗತ್ತೆ. ಜನಪ್ರತಿನಿಧಿಗಳು ಜನರ ಹಣವನ್ನು ಈ ರೀತಿ ಹೊಡ್ಕೊಳ್ಳೋದಾದ್ರೆ ಒಳ್ಳೆ ಹೊಡಿದ ಇದು. ಸುಮ್ಮನೆ ಹೇಳ್ತಾರೆ ಅವರು, ಏನು ಒಬ್ಬರು ಶಾಸಕರವರು, ಕೇಂದ್ರದ ಮಂತ್ರಿ ಇದ್ರು ಅವರು, ಸುಮಾರು ಬಾರಿ ಅವರು ಶಾಸಕರಾಗಿದ್ದಾರೆ, MLC ಇದ್ದವರು, ಪಕ್ಷೇತರವಾಗಿ ಆಯ್ಕೆ ಆದವರು. ಇಂಥ ಒಬ್ಬ ವ್ಯಕ್ತಿ ಶಾಸಕರು ಯಾವ ರೀತಿ ಹಣವನ್ನು ಹೊಡಿತಿದ್ದಾರೆ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಅವ್ರಿಗೆ ವೇತನ ಹೇಳಿದ್ರಲ್ಲ, 2 ಲಕ್ಷ, 1 ಲಕ್ಷ, ಈ ಹೊಸದಾಗಿ ಬಂದವ್ರಿಗೆ ಒಂದು ರೀತಿ, 4-4 5-5 ಬಾರಿ ಆದವ್ರಿಗೆ ಅಷ್ಟು ರೊಕ್ಕ, ಏನಿದು ಅಂತ ವ್ಯವಸ್ಥೆ ಏನಿದು, ಇದಕ್ಕೆ ಯಾರು ಕಡಿವಾಣ ಹಾಕೋರು ಅಂತ. ಆಯ್ತು, ಈ ಕಡೆ ಒಂದು ಭ್ರಷ್ಟತೆ ಬಗ್ಗೆ ಹೇಳ್ತಾರೆ, ಈ ಕಡೆ ದುಡ್ಡು ಹೊಡಿದ್ರ ಬಗ್ಗೆ ಹೇಳ್ತಾರೆ, ಆಮೇಲೆ ಕಾಂಗ್ರೆಸ್ ಬಗ್ಗೆನೂ ಹೇಳಿದ್ದಾರೆ. ಕೇಂದ್ರದೊಳಗೆ ಹಗರಣ ನಡೀತು, ಎಷ್ಟು ಹಗರಣಗಳು, ಆದರೆ ಮೋದಿಜಿಯವರು ಬಂದಾಗ ಪ್ರಧಾನಮಂತ್ರಿ ಆದಾಗ ಒಂದು ಹಗರಣ ಇಲ್ಲ ಅಂತಾರೆ. ಅವ್ರನ್ನ ಒಂದು ಕಡೆ ಪ್ಲಸ್ ಮಾಡ್ತಾರೆ, ಅವ್ರ ಬಗ್ಗೆ ಭಯ ಆಯಿತೋ ಏನಾಯ್ತೋ ಗೊತ್ತಿಲ್ಲ, ಅವ್ರು ಯಾವುದೂ ಕ್ರಮ ತಗೊಳ್ಬಾರ್ದು ಆ ರೀತಿ ಅವ್ರನ್ನ ಹೊಗಳ್ತಾರೆ. ಇಲ್ಲಿ BS ಯಡಿಯೂರಪ್ಪನವ್ರು ತೆಗಳ್ತಾರೆ. ಅವ್ರ ಕುಟುಂಬದ ಅವರ ಮಗ ವಿಜಯೇಂದ್ರ ಈಗ ರಾಜ್ಯದ ಅಧ್ಯಕ್ಷ ಆಗಿದ್ದಾರೆ. ಇಂಥ ಸಂದರ್ಭ ಪಕ್ಷ ಕಟ್ಟಬೇಕಂತ ಓಡಾಡುವಾಗ ಇವರು ಒಬ್ಬ ಹಿರಿಯ ನಾಯಕರಾಗಿ ಈ ರೀತಿ ಮಾತನಾಡ್ತಾರೆ. ಆಯಿತು, ಶಾಸಕರ ಅವಾಗ ಯಾಕೆ ಈಗ ಯಾಕೆ ಇದನ್ನೆಲ್ಲ ಹೇಳ್ತಾರೆ, ಅವಾಗ ನೀವು ಯಾಕೆ ಹೇಳಿಲ್ಲ ಅಂದರೆ ನಾ ಅವಾಗ ಹೇಳಿದ್ದೀನಿ ಅಂತಾರೆ. ಏನಿರ್ತ ಆಮೇಲೆ ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ನಿಮ್ಗೆ ಹೇಳ್ತೀನಿ, ಸಾರ್ವಜನಿಕ ಲೆಕ್ಕ ಪತ್ರಗಳ ಸಮಿತಿ ಅಧ್ಯಕ್ಷ ಯಾರು ಇದ್ರು ಆ ಸಂದರ್ಭದಲ್ಲಿ ಅಂದ್ರೆ HK ಪಾಟೀಲ್ರು, ಈಗ ಕಾನೂನು ಸಚಿವರಿದಾರಲ್ಲ, ಇವರು ಆ ಸಂದರ್ಭದಲ್ಲಿ ಅಧ್ಯಕ್ಷರಿದ್ರು ಈ ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿದು. ಈಗೇನು CC Patil ಆಗಿದಾರಲ್ಲ ಆ ಸ್ಥಾನದಲ್ಲಿ ಇದ್ರು. ಅಂತ ಒಬ್ಬ ಹಸ್ತಶುದ್ಧ ವ್ಯಕ್ತಿ ಅದರ ಅಧ್ಯಕ್ಷರಾದಾಗ ಇಷ್ಟು ಹಗರಣ ನಡೀಲಿಕ್ಕೆ ಸಾಧ್ಯನಾ? ಸಾರ್ವಜನಿಕ ಲೆಕ್ಕಪತ್ರಗಳು ಏನು ಮಾಡಿದ್ರು, ಏನು ಪರಿಶೀಲನೆ ಮಾಡಿದ್ರು, ಆ ಹುದ್ದೆಯಲ್ಲಿ ಏನು ಮಾಡಿದ್ರು, ಇವೆಲ್ಲ ಪ್ರಶ್ನೆಗಳು ಬರ್ತವೆ. ಈಗ ಯಾರ್ಯಾರಿಗೆ ಈಗ ಎಲ್ಲರೂ ಮುಗಿಬಿದ್ದಿದ್ದಾರೆ ಕಾಂಗ್ರೆಸ್ನವರು ಬಿಜೆಪಿ ವಿರುದ್ಧ. ಅದೇ ಪಕ್ಷದ ಶಾಸಕ ಬಿಜೆಪಿ ವಿರುದ್ಧ ಮಾಡಿದ್ದಾರೆ 40 ಕೋಟಿ ಹಗರಣ. ಮೊದಲೇ 40% ಕಮಿಷನ್ ಅನ್ನುವಂಥ ದೊಡ್ಡ ಹಣೆಪಟ್ಟಿ ಇದೆ ನಿಮಗೆ, ಭ್ರಷ್ಟರು ಅನ್ನೋಂಗಾಗಿದೆ ನಿಮ್ಮದು. ನಿಮ್ಮ ಪರಿಸ್ಥಿತಿ ಪೂರ್ತಿ ಹದಗೆಟ್ಟಿದೆ ಇದು ರಾಜ್ಯದಲ್ಲಿ. ಇಂಥ ಸಂದರ್ಭದಲ್ಲಿ ಲೋಕಸಭಾ ಚುನಾವಣೆ ಬಂದಿದೆ, ಪಕ್ಷ ಸಂಘಟನೆ ಮಾಡಲಿಕ್ಕೆ ಕಂಕಣಬದ್ಧವಾಗಿ ದುಡಿತಾ ಇದ್ದಾರೆ ಹೈಕಮಾಂಡ್ ಬಿಜೆಪಿ. ಒಬ್ಬ ಹಿರಿಯ ಶಾಸಕರಾಗಿ, ಹಿರಿಯ ರಾಜಕಾರಣಿಯಾಗಿ, ಕೇಂದ್ರದ ಮಾಜಿ ಮಂತ್ರಿಯಾಗಿ, ಬಿಜೆಪಿ ಸ್ವತಃ ಪಕ್ಷದ ಶಾಸಕರಾಗಿ ತಮ್ಮ ಪಕ್ಷದಕ್ಕೆ ಬುಡುಕನೆ ಬೆಂಕಿ ಇಡೋದಂದ್ರೆ ಎಂಥ ಅನಾಹುತ ಅಂತ ಇದು. ಸರಿ, ಇದನ್ನ ಯಾಕೆ ನೀವು ಈ ಸಂದರ್ಭದಲ್ಲಿ ಹೇಳೋದು? ಮತ್ತೆ ಪ್ರಧಾನಿ ಮತ್ತೆ ಪ್ರಧಾನಿ ಆಗಬೇಕು ಮೋದಿಜಿಯವರು ಅಂತ. ಈಗ ನೀವು ಯಡಿಯೂರಪ್ಪನ ಬಗ್ಗೆ ಬೈತ್ರಿ, ಆಮೇಲೆ ಅವ್ರ ಮಗನ ಬಗ್ಗೆ ಬೈತ್ರಿ, ಪಕ್ಷದ ಬಗ್ಗೆ ಬೈತ್ರಿ, ಸರ್ಕಾರದ ಬಗ್ಗೆ ಬೈತ್ರಿ, ಶಾಸಕರ ಬಗ್ಗೆ ಬೈತ್ರಿ. ಈಗ ಶಾಸಕರು ರೊಕ್ಕ ಹೊಡಿತಾರೆ, ಇನ್ಸುಲಿನ್ಗೆ ಹೊಡಿತಾರೆ ಅಂತಾರೆ, ಬಡವರು ದುಡ್ಡು ತಿಂತಾ ಇದಾರೆ ಅಂತಾರೆ. ಇವನ್ ಯಾರು ಮಾತಾಡೋದಿಲ್ಲ, ಮತ್ತೆ ಶಾಸಕರು ಇದನ್ನ ಯಾರು ಮಾತಾಡಲಿಲ್ಲ ನೋಡ್ರಿ. ತಾವು ಹೊಡೆಯೋದನ್ನ ಯಾರೂ ಹೇಳಿಲ್ಲ. ನಾ ಇನ್ನು ಮುಂದೆ ಮುಟ್ಟೋದಿಲ್ಲ, ನಾನು ವೈದ್ಯಕೀಯ ಚಿಕಿತ್ಸೆಗೋಸ್ಕರ ಹಣ ತಗೊಳ್ಳೋದನ್ನ ಬಿಡ್ತೀನಿ ಅಂತ ಒಬ್ಬರು ಹೇಳೋದಿಲ್ಲ. 40 ಕೋಟಿದೆ ಹೇಳ್ತಾ ಇದ್ದಾರೆ. ಸೊ ಈ ರೀತಿ ರಾಜ್ಯದಲ್ಲಿ ಒಂದು ದೊಡ್ಡ ಅನಾಹುತ ಇದು. ಸ್ವಪಕ್ಷದ ವ್ಯಕ್ತಿಯ ಶಾಸಕರಾಗಿ ಯಾವುದೋ ದ್ವೇಷಕ್ಕೆ ಪಕ್ಷ ಬಲಿ ಕೊಡುವಂಥ ಕೆಲಸ ನಡೀತಾ ಇದೆ. ಸೊ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೋ ಇವರು ಬಿಜೆಪಿಯನ್ನ, ಬಿಎಸ್ವೈಯನ್ನ, ಹೈಕಮಾಂಡನ್ನ ಉಚ್ಚಾಟನೆ ಮಾಡಲಿ ಅಂತ, ಉಚ್ಚಾಟನೆ ಮಾಡಿದ ಮೇಲೆ ದಾಖಲೆ ಬಿಡಲಿ ಅಂತ. ಈಗ ನೀವು ಉಚ್ಚಾಟನೆ ಮಾಡೋದಿಲ್ಲ, ನೀವು ದಾಖಲೆ ಕೊಡೋದಿಲ್ಲ, ಸುಳ್ಳು ಹೇಳ್ಕೊಂತ ತಿರುಗಾಡೋದ. ನಿಮ್ಗೆ ಅಷ್ಟು ತಾಕತ್ತಿದ್ರೆ ಇವರು ವಿರೋಧ ಪಕ್ಷದವ್ರು, ಆಡಳಿತ ಪಕ್ಷ ಕೇಳ್ತಾ ಇದೆ ಕಾಂಗ್ರೆಸ್ನವರು, ನೀವು ದಾಖಲೆ ಬಿಡುಗಡೆ ಮಾಡಿ, ಸಚ್ಚಾರಿತ್ರವಂತರು ಸಹ ನೀವು ಎಲ್ಲ ಇದ್ದೀರಿ, ದಾಖಲೆ ಕೊಡಿ, ಯಾಕೆ ನಿಮ್ಮನ್ನು ಉಚ್ಚಾಟನೆ ಮಾಡಬೇಕು? ಅಂದ್ರೆ ಇದು ಮದುವೆ ಆಗೋ ಮಟ್ಟ ಹುಚ್ಚು ಬಿಡೋದಿಲ್ಲ, ಹುಚ್ಚು ಬಿಡೋ ಮಟ್ಟ ಮದುವೆ ಆಗೋದಿಲ್ಲ. ಆ ಲೆಕ್ಕದಲ್ಲಿ ಮಾತಾಡೋದಾದ್ರೆ ಈ ವ್ಯವಸ್ಥೆ ಏನಂತ? ಈ ಕಡೆ ಶಾಸಕರು ವೈದ್ಯಕೀಯ ಚಿಕಿತ್ಸೆ ಅದು ಇದು ಅಂತೇಳಿ ಇಡೀ ಕುಟುಂಬದ ಹೆಸರು ಹೇಳಿ ರೊಕ್ಕ ಹೊಡಿತಿದ್ದಾರೆ. ಒಂದು ಈಗ ಲ್ಯಾಂಡ್ ಫೋನು ಅವ್ರಿಗೆ ತಿಂಗಳ 15,000 ಎಷ್ಟು ಕೊಡ್ತಾರೆ. ಯಾವ ಒಬ್ಬ ಶಾಸಕ ಒಬ್ಬೊಬ್ಬ ಫೋನ್ ಮಾಡಿದ್ದಾರೆ? ಏನು ದುಡ್ಡು ಅದು, ಏನು ರೊಕ್ಕ? ಆಮೇಲೆ 1 ಕಿಲೋಮೀಟರ್ಗೆ ಇಷ್ಟು ದುಡ್ಡು ಅಂತಿದೆ, ಒಂದು ಮೀಟಿಂಗಿಗೆ ಇಷ್ಟು ದುಡ್ಡು ಅಂತಿದೆ, ಅಧಿವೇಶನಕ್ಕೆ ಇಷ್ಟು ಅಂತಿದೆ. ನಿಜವಾಗಿ ತೆರಿಗೆದಾರ ಏನು ತೆರಿಗೆ ಹಣ ಇದೆಯಲ್ಲ, ಎಷ್ಟು ಪೋಲ್ ಆಗ್ತಾ ಇದೆ, ಎಷ್ಟು ಎಷ್ಟು ಹಾಳಾಗ್ತಾ ಇದೆ ಅನ್ನೋದಕ್ಕೆ ಇದು ದೊಡ್ಡ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದ ಮಾತುಗಳನ್ನು ಕೇಳಿದ್ರೆ ಸ್ಪಷ್ಟವಾಗತ್ತೆ. ಶಾಸಕರು ಸಹ ಇನ್ಸುಲಿನ್ ತಮಗೆ ಬಂದ ಶುಗರ್ಗೆ ಚಿಕಿತ್ಸೆ ತಗೊಳಕ ಸಾರ್ವಜನಿಕರ ಹಣವನ್ನು ತಗೊಂತಾರೆ, ತೆರಿಗೆದಾರರ ಹಣವನ್ನು ಉಪಯೋಗ ಮಾಡ್ತಾರಂದ್ರೆ ಇದಕ್ಕಿಂತ ಇನ್ನೇನಾದ್ರು ಬೇಕಾ? ಮತ್ತೇನು ಭ್ರಷ್ಟತೆ ಬಗ್ಗೆ ಮಾತಾಡ್ತೀರಿ? ಏನು ನಿಮಗೆ ಯಾವ ನೈತಿಕತೆ ಇದ್ದೀರಾ ರಾಜಕಾರಣದ ವ್ಯವಸ್ಥೆ ಒಳಗಡೆ ಯಾವುದಿಲ್ಲ. ಆಮೇಲೆ BC Patil ಹೇಳಿದ್ರು, ಕೃಷಿ ಮಂತ್ರಿ ಇದ್ದಾಗ ಅವ್ರು ಏನು ತಾಡಪತ್ರಿ ಅಂತ ಕೊಟ್ಟು ಎಲ್ಲ ಹೇಳಿದಾರೆ ನೋಡ್ರಿ. ಏನು ವ್ಯವಸ್ಥೆ ಅಂತ ಇನ್ನೂ ಇದಕ್ಕೊಂದು ದೊಡ್ಡ ತನಿಖೆ ಆಗ್ಬೇಕು. ಅಂದಾಗ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಏನಾಗಿತ್ತೆ ಹೊಂದಾಣಿಕೆ ರಾಜಕಾರಣ. ಅವ್ರು ಬಂದಾಗ ಇವ್ರು ಸುಮ್ಮನೆ ಇರೋದು, ಇವ್ರು ಬಂದಾಗ ಅವ್ರು ಸುಮ್ಮನೆ ಇರೋದು, ಎಲ್ಲ ಲೂಟ್ ಮಾರಾಗಿದೆ. ಸೊ ಹಾಗಾಗಿ ಇವತ್ತು ರಾಜ್ಯ ಇವತ್ತು ಆರ್ಥಿಕ ದಿವಾಳಿ ಆಗ್ತಾ ಇದೆ, ಜನ ಗೋಳ್ನಲ್ಲೇ ಇದ್ದಾರೆ, ಅಭಿವೃದ್ಧಿ ಕಡೆ ಗಮನನೇ ಇಲ್ಲ.
ಬರೇ ದುಡ್ಡು ಖರ್ಚು ಹಾಕೋದು ಹೆಂಗೆ, ದುಡ್ಡು ಹೊಡೆಯೋದು ಹೆಂಗೆ, ಇದೇ ಚಿಂತನೆ ಜನಪ್ರತಿನಿಧಿಗಳು. ಅದಕ್ಕೋಸ್ಕರ ಇದು ಟಿಕೆಟಿಗಾಗಿ ಬಡದಾಡೋದು, ಕೋಟಿಗಟ್ಟಲೆ ಖರ್ಚು ಮಾಡೋದು, ಎಲೆಕ್ಷನ್ಗೆ ನಿಲ್ಲೋದು, ನಾನು ನಿಲ್ತೀನಿ ನಿಲ್ಲಿ, ಅದು ಇದೆಲ್ಲ ಇರ್ಬೋದು. ಅವ್ರು ಹೇಳಿದ್ದು ಅವರೇ ಶಾಸಕರವರು, ಅದರಾಗೂ ಹಿರಿಯ ಶಾಸಕರು, ಮಾಜಿ ಮಂತ್ರಿ, ಅವ್ರು ಹೇಳ್ತಾರೆ ಅಂದ್ರೆ ಸುಮ್ಮನೆ ಹೇಳೋದಿಲ್ಲ. ಯಾಕಂದರೆ ಅವ್ರು ಏನು ಅನುಭವಿಸಿರ್ತಾರೆ ಅದನ್ನು ಹೇಳ್ತಾರೆ. ಸೊ ಈ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಈಗಾದರೂ ಜನಪ್ರತಿನಿಧಿಗಳು ತಾವು ಪ್ರಾಮಾಣಿಕತೆಯನ್ನೇ ಇರಬೇಕು. ನೋಡಿ, ನಮ್ಮ ರೋಣದ MLAಗಳಿದ್ರು, ಜ್ಞಾನೇಂದ್ರ ದೊಡ್ಡಮೇಟಿ, ಅಂದಾನಪ್ಪ ದೊಡ್ಡಮೇಟಿ ಅವರು ಆಸ್ತಿ ಕಳ್ಕೊಂಡು ರಾಜಕಾರಣ ಮಾಡಿದರು. ಈಗ ಆಸ್ತಿ ಗಳಿಸೋಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದ್ದಾರೆ. ಇದು ವ್ಯವಸ್ಥೆ ಹಾಳಾಗ್ತಾ ಇದೆ. ಸೊ ಹೀಗಾಗಿ ಯಾವ ರಾಜಕಾರಣಿಗಳ ಸಚ್ಚಾರಿತ್ರು ಅಂದರೆ, ಪ್ರಾಮಾಣಿಕರಂದ್ರೆ ಯಾರೂ ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆ ಪರಿಸ್ಥಿತಿ ಬಂದು ನಿಂತಿದೆ. ಈಗ ಅದು ಎಲ್ಲರೂ ಎಚ್ಚೆತ್ತುಕೊಂಡು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು 40 ಕೋಟಿ ಹಗರಣದ ಇತ್ತು ಅಂದರೆ ಬಿಡುಗಡೆ ಮಾಡಬೇಕು, ದಾಖಲೆ ಸಮೇತ ಕೊಡಬೇಕು. ಲೆಕ್ಕಪ್ಪ ಇದೇನು ಸಾರ್ವಜನಿಕ ಲೆಕ್ಕಪತ್ರಗಳ ಸಮಿತಿ ಅಧ್ಯಕ್ಷರು ಅವಾಗಿದ್ದವರು ಅದನ್ನು ಹೇಳಬೇಕು, ಇಲ್ಲ ಈಗಿದ್ದವರನ್ನ ಹೇಳಬೇಕು. ಜನರಿಗೆ ಸ್ಪಷ್ಟವಾದಂಥ ಕೊಡಬೇಕು. ಬರೀ ನೀವು ಆರೋಪಗಳನ್ನು ಮಾಡೋದಲ್ಲ, ಸ್ಪಷ್ಟವಾದ ದಾಖಲೆ ಸಮೇತ ಸಮಾಜಕ್ಕೆ, ಜನತೆಗೆ ತೋರಿಸ್ಪಡಿಸ್ಬೇಕು. ಅಂದಾಗ ಮಾತ್ರ ಅದಕ್ಕೊಂದು ಅರ್ಥ ಆಗತ್ತೆ, ನೀವು ನಿಜವಾಗಿ ಹೇಳೋದು ಸತ್ಯ ಅನ್ಸುತ್ತೆ. ಇಲ್ಲಾಂದ್ರೆ ನೀವು ಪಕ್ಷಕ್ಕೆ, ಹೈಕಮಾಂಡ್ಗೆ ಅಥವಾ ಇನ್ಯಾವುದೋ ಒಂದು ವ್ಯವಸ್ಥೆಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಅನ್ನುವಂಥ ಸಣ್ಣದಾದಂಥ ಒಂದು ಪ್ರಶ್ನೆ ಎಲ್ಲರತ್ರ ಚರ್ಚೆ ಆಗ್ತಾ ಇದೆ. ಸೊ ಈಗಾದರೂ ಎಲ್ಲರೂ ಎಚ್ಚೆತ್ತುಕೊಂಡು ಈ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಮಾಡಿದ ಆರೋಪವನ್ನು ಸರ್ಕಾರ ಸ್ಪಷ್ಟವಾಗಿ ತನಿಖೆ ನಡೆಸಬೇಕು. ಜೊತೆಗೆ ಈ ಶಾಸಕರು ಏನು ಇಂಜೆಕ್ಷನ್ ಹೆಸರು, ಇನ್ಸುಲನ್ನು, ಆ ಚಿಕಿತ್ಸೆ, ಏನು ವೈದ್ಯಕೀಯ ಚಿಕಿತ್ಸೆ, ತಮ್ಮ ಕುಟುಂಬದ ಎಲ್ಲ ಹೇಳಿದ್ರಲ್ಲ, ಅವನ್ನೆಲ್ಲ ತಗೊಳ್ಳೋದು ಬಿಟ್ಟು ಜನಪರ ಚಿಂತನೆಯನ್ನು ಮಾಡಬೇಕು ಅನ್ನೋದು ಜನರ ಅಭಿಲಾಷೆ. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.